ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಕಳೆದ ಸಂಚಿಕೆಯಲ್ಲಿ ನಾವು ನಮ್ಮ ಕಷ್ಟ ಸುಖಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ವು. ಅದಕ್ಕೆ ಅನೇಕರು ಕಮೆಂಟ್ ರೂಪದಲ್ಲಿ ನಮಗೆ ಒಂದಿಷ್ಟು ಸಹಾನುಭೂತಿಯನ್ನು, ಸಲಹೆಯನ್ನು, ಸೂಚನೆಗಳನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ಕೃತಜ್ಞತೆಗಳು. ಒಬ್ಬರು ಬಹಳ ಸುಂದರವಾದ ಒಂದು ಗಾದೆಯನ್ನು ಕೋಟ್ ಮಾಡಿದ್ದಾರೆ, ಸತ್ಯ ಹೊರಬರುವ ಮುನ್ನ ಸುಳ್ಳು ಊರು ಸುತ್ತಿ ಬಂದಿತ್ತು ಅಂತ. ಬಹಳ ಸುಂದರವಾದಂಥ ಒಂದು ಗಾದೆ. ಹೌದು, ಸತ್ಯ ಮನೆಯಿಂದ ಹೊರಗಡೆ ಬರೋದಕ್ಕೆ ಬಹಳ ಸಮಯ ತಗೊಳುತ್ತೆ, ಆದರೆ ಸುಳ್ಳು ಅಷ್ಟು ಹೊತ್ತಿಗೆ ಊರೆಲ್ಲ ಸುತ್ತಕೊಂಡು ಬಂದ್ಬಿಟ್ಟಿರುತ್ತೆ. ಯಾಕೆಂದರೆ ಸುಳ್ಳನ್ನು ನಂಬೋರು ಹೆಚ್ಚು ಜನ ಇದ್ದಾರೆ. ಇನ್ನೊಬ್ಬರು ಗಂಧ ನಿಧಾನವಾಗಿ ಬೆಳೆದ್ರೂ ಅದರ ಬೆಲೆ ಜಾಸ್ತಿ ಅಂತ ಹೇಳಿ ನಮ್ಮ ವಾಹಿನಿಯ ಒಂದು ಮೌಲ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಇದರ ಜೊತೆಗೆ ಕೆಲವರು ನೆಗೆಟಿವ್ ಕಮೆಂಟ್ಗಳನ್ನು ಹಾಕಿದ್ದಾರೆ. ಒಬ್ಬರು ಬೇರೆ ಕಲಾವಿದರ ಕಷ್ಟದ ಬಗ್ಗೆ ನೀವು ಹೇಳೋದೇ ಇಲ್ವಲ್ಲ, ಬೇಕಾದಷ್ಟು ಜನ ಇದಕ್ಕಿಂತ ಹೆಚ್ಚು ಕಷ್ಟಪಟ್ಟಿದ್ದಾರೆ ಅಂತ. ನೋಡಿ, ಇಲ್ಲಿ ವೃತ್ತಿ ರಂಗಭೂಮಿಯ ಕಷ್ಟಗಳನ್ನು ಹಾಗೂ ಚಿತ್ರರಂಗದ ಆರಂಭದ ದಿನಗಳ ಕಷ್ಟಗಳನ್ನು ರಾಜ್ಕುಮಾರ್ ಅವರು ಕಥಾನಾಯಕನ ಕಥೆಯಲ್ಲಿ ಹೇಳ್ಕೊಂಡಿದ್ದಾರೆ. ಅದನ್ನು ನಿಮಗೆ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಹಾಗೆ ಹೇಳೋದ್ರಿಂದ ಆ ಕಾಲಘಟ್ಟದಲ್ಲಿ ಬೇರೆ ಕಲಾವಿದರಿಗೂ ಇಂಥ ಕಷ್ಟಗಳಿತ್ತು ಅನ್ನೋದು ಎಂಥ ಒಂದು ಸಾಮಾನ್ಯ ಜ್ಞಾನ ಇರೋರಿಗೂ ಗೊತ್ತಾಗತ್ತೆ. ರಾಜ್ಕುಮಾರ್ ಅವರಿಗೆ, ಪುಟ್ಟಸ್ವಾಮಯ್ಯನವರಿಗೆ ಮಾತ್ರ ಕಷ್ಟ ಬಂದಿತ್ತು, ಕಷ್ಟ ಇತ್ತು ಅಂತ ನಾವೆಲ್ಲೂ ಹೇಳಿಲ್ಲ. ಇನ್ನೊಬ್ಬರು ಶಾರದಮ್ಮನ ಜೊತೆ ಬೇರೆ ಬಾಲ ಕಲಾವಿದರಿಗೂ ತಿನ್ನಿಸಿದ್ದಾರೆ, ನೀವ್ಯಾಕೆ ಇದನ್ನು ಮಾತ್ರ ಹೈಲೈಟ್ ಮಾಡಿ ಕಿಚ್ಚು ಹಚ್ಚುವ ಕೆಲಸ ಮಾಡ್ತೀರಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ರಾಜ್ಕುಮಾರ್ ಅವರು ಒಬ್ಬ ಸೆಲೆಬ್ರಿಟಿ, ಅವರಿಗಾದ ಅನ್ಯಾಯವನ್ನು ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ಹೇಳ್ಕೊಂಡಿದ್ರಿಂದ ಬೇರೆಯವರಿಗೂ ಅಂಥದ್ದಾಗಿದೆ ಅನ್ನೋದು ಜನಗಳ ಗಮನಕ್ಕೆ ಬರುತ್ತೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀವೇ ಹೊರತು ಬೆಂಕಿ ಹಚ್ಚುವ ಕೆಲಸವನ್ನು ನಾವು ಮಾಡಿಲ್ಲ. ನೀವು ಆ ಕೆಲಸವನ್ನು ಮಾಡಬೇಡಿ ಅಂತ ಅವರಿಗೆ ನಾನು ಒಂದು ಮರು ಸಂದೇಶವನ್ನು ಕೂಡ ಕಳಿಸಿದ್ದೀನಿ. ಅಣ್ಣ ಅವರ ಸಮಾಧಾನ ಚಿತ್ತ, ಸರಳತೆ, ಬಂದಿದ್ದರಲ್ಲಿ ತೃಪ್ತಿ ಪಡುವಂಥ ಗುಣ, ಜೊತೆಗೆ ಸಹನೆಯಿಂದ ಒಂದು ಸಮಯ ಬರೋವರೆಗೆ ಕಾಯೋದು, ಇದೆಲ್ಲವೂ ಅವರಿಗೆ ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಂದಲೇ ಬಳುವಳಿಯಾಗಿ ಬಂದಂಥ ಗುಣಗಳು. ಆ ಸದ್ಗುಣಗಳ ಜೊತೆ ರಾಜಕುಮಾರ್ ಅವರು ಮತ್ತಷ್ಟು ತಮ್ಮ ಗುಣಗಳನ್ನು ಸೇರಿಸಿಕೊಂಡು ಒಬ್ಬ ಮೇರು ವ್ಯಕ್ತಿತ್ವವಾಗಿ ಬೆಳೆದಿದ್ದಾರೆ. ಅದಕ್ಕಾಗಿ ಸತ್ಯ ನಿಧಾನವಾಗಿ ಮನೆಯಿಂದ ಹೊರಬರುತ್ತೆ ಅಂತಾರಲ್ಲ, ಹಾಗೆ ಇಷ್ಟು ದಿನಗಳಾದ ಮೇಲಾದರೂ ನಾವು ಆ ಮೂಲವನ್ನು ಕೆದಕಿ ನಿಮಗೆ ಸತ್ಯವನ್ನು ಉಣಬಡಿಸ್ತಾ ಇದ್ದೀವಿ. ಅಣ್ಣವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಒಬ್ಬ ನಾಟಕದ ಮೇಷ್ಟ್ರು, ಸಂಗೀತದ ಮೇಷ್ಟ್ರು. ಅವತ್ತಿನ ಕಾಲಘಟ್ಟದಲ್ಲಿ ಹಳ್ಳಿಗಳಲ್ಲಿ ಸಂಗೀತ ನಾಟಕಗಳನ್ನು ಅಭ್ಯಾಸ ಮಾಡುವವರ ಸಂಖ್ಯೆ ಬಹಳ ಹೆಚ್ಚಾಗಿತ್ತು. ಯಾಕೆಂದರೆ ಅದೇ ಮನೋರಂಜನೆಯ ಸಾಧನವಾಗಿದ್ದಿದ್ದು. ಹಾಗಾಗಿ ಅವರಿಗೆ ಹಳ್ಳಿಯಿಂದ ಹಳ್ಳಿಗೆ ಹೋದರೆ ಕೆಲಸ ಸಿಗ್ತಾಯಿತ್ತು. ಯಾವುದೋ ಒಂದು ಹಳ್ಳಿಯವರು ನಾಟಕ ಪ್ರಾಕ್ಟೀಸ್ ಮಾಡಿಸ್ಬೇಕು ಬನ್ನಿ ಅಂದರೆ ಅಲ್ಲೇ ಕ್ಯಾಂಪು ಹೂಡ್ತಾಯಿದ್ರು. ಕುಟುಂಬವನ್ನು ಕೂಡ ಅಲ್ಲೇ ಕರ್ಕೊಂಡು ಹೋಗ್ತಾಯಿದ್ರು. ಹೀಗೆ ನಾಟಕವನ್ನು ಅಭ್ಯಾಸ ಮಾಡಿಸುವುದರ ಜೊತೆ ಜೊತೆಗೆ ಅನೇಕ ನಾಟಕ ಸಂಸ್ಥೆಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಕೂಡ ನಿರ್ವಹಣೆ ಮಾಡ್ತಾಯಿದ್ರು. ಹಾಗೆ ಅವರು ಸಣ್ಣ ಪುಟ್ಟ ಪಾತ್ರಗಳನ್ನು ಅಭಿನಯಿಸಿದಂಥ ಒಂದು ಸಂಸ್ಥೆ ಗುಬ್ಬಿ ವೀರಣ್ಣನವರ ಕಂಪನಿಯ ಬ್ರಾಂಚ್ ಆಗಿದ್ದಂಥ ನೀಲಕಂಠಪ್ಪನವರ ನಾಟಕ ಸಂಸ್ಥೆ. ಅಲ್ಲಿ ಕೂಡ ಅವರು ಪಾತ್ರಗಳನ್ನು ನಿರ್ವಹಣೆ ಮಾಡಿದರು. ಒಂದು ಸಾರಿ ನಾಗೊಳ್ಳಿ ಎನ್ನುವ ಒಂದು ಹಳ್ಳಿಯ ಜನ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರನ್ನು ಒಂದು ನಾಟಕವನ್ನು ಅಭ್ಯಾಸ ಮಾಡಿಸ್ಬೇಕು, ನಮ್ಮೂರಿಗೆ ಬನ್ನಿ ಅಂತ ಕರೀತಾರೆ. ಪುಟ್ಟಸ್ವಾಮಯ್ಯನವರಿಗೆ ಊರೂರು ತಿರುಗ್ತಾ ಇದ್ದಿದ್ದರಿಂದ ಪ್ರತಿ ಊರಿನಲ್ಲೂ ಪರಿಚಿತರು ಇರ್ತಾಯಿದ್ರು, ಸ್ನೇಹಿತರು ಇರ್ತಾಯಿದ್ರು, ಜೀವಕ್ಕೆ ಜೀವ ಕೊಡುವಂಥವ್ರು ಇರ್ತಾಯಿದ್ರು. ಅಲ್ಲಿ ತಮ್ಮ ಕುಟುಂಬದೊಂದಿಗೆ ನೆಲೆಸಿ ಅವರು ಅನೇಕ ದಿನಗಳ ಕಾಲ ಒಂದು ನಾಟಕವನ್ನು ಅಭ್ಯಾಸ ಮಾಡಿಸ್ತಾ ಇರ್ತಾರೆ. ಆ ಒಂದು ನಾಟಕವನ್ನು ನೋಡೋದಕ್ಕೆ ಕುಂಬಾರ ವೆಂಕಟಪ್ಪ ಎನ್ನುವ ಒಬ್ಬ ವ್ಯಕ್ತಿ ಬರ್ತಾರೆ. ಅವರಿಗೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಕಂಠ, ಶರೀರ ಇವೆಲ್ಲವನ್ನು ನೋಡಿ ಇವರೊಬ್ಬ ಅದ್ಭುತ ಕಲಾವಿದರು, ಆದರೆ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ, ಇವರಿಗೆ ಒಂದು ಬ್ರೇಕ್ ಸಿಕ್ಕಲೇಬೇಕು, ಸರಿಯಾದ ಒಂದು ಆಶ್ರಯ ಸಿಗಬೇಕು ಅಂತ ಹೇಳಿ ಅವರಿಗೆ ಒಂದು ಸಲಹೆಯನ್ನು ನೀಡ್ತಾರೆ. ನಾನೊಬ್ಬ ಮೌಲ್ಡಿಂಗ್ ಕಲಾವಿದ, ಅಂದರೆ ಗುಬ್ಬಿ ವೀರಣ್ಣನವರ ಸಂಸ್ಥೆಗೆ ಆಯಾ ದಿನಗಳ ನಾಟಕಕ್ಕೆ ಬೇಕಾಗುವಂಥ ಅನೇಕ ಮೌಲ್ಡಿಂಗ್ಗಳನ್ನು, ಅಚ್ಚುಗಳನ್ನು ತೆಗೆದುಕೊಡುವಂಥವನು. ನನಗೆ ಗುಬ್ಬಿ ವೀರಣ್ಣನವರ ಪರಿಚಯ ಇದೆ, ನಾನು ನಿಮಗೆ ಅವರ ಪರಿಚಯವನ್ನು ಮಾಡಿಸ್ತೀನಿ, ನೀವು ಅವರ ಕಂಪನಿಯನ್ನು ಸೇರಿದ್ರೆ ನಿಮ್ಮ ಪ್ರತಿಭೆ ಬೆಳಗೋದಕ್ಕೆ ಅವಕಾಶ ಆಗುತ್ತೆ ಅಂತ ಒಂದು ಸಲಹೆಯನ್ನು ಕೊಡ್ತಾರೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಗೂ ಅಂಥ ಒಂದು ಕಂಪನಿಯಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಮುಂದೆ ಕುಂಬಾರ ವೆಂಕಟಪ್ಪನವರು ಮೈಸೂರಿಗೆ ಹೋಗ್ತಾರೆ. ಆಗ ಮೈಸೂರಿನಲ್ಲೇ ಗುಬ್ಬಿ ವೀರಣ್ಣನವರ ಕಂಪನಿ ಕ್ಯಾಂಪ್ ಹೂಡಿರುತ್ತೆ. ಅಲ್ಲಿಗೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರನ್ನು ಕರೆಸ್ಕೊಂಡು ಅವರನ್ನು ಗುಬ್ಬಿ ವೀರಣ್ಣನವರಿಗೆ ಭೇಟಿ ಮಾಡಿಸಿ ಅವರ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡ್ತಾರೆ. ಗುಬ್ಬಿ ವೀರಣ್ಣನವರಿಗೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಅಪರಿಚಿತರೇನೂ ಅಲ್ಲ. ಯಾಕೆಂದರೆ ಅವರದ್ದೇ ಬ್ರಾಂಚ್ ಆದಂಥ ನೀಲಕಂಠಪ್ಪ ನಾಟಕ ಸಂಸ್ಥೆಯಲ್ಲಿ ಇವರು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸಿದ್ದನ್ನು ನೋಡಿರ್ತಾರೆ. ಹಾಗಾಗಿ ಇಲ್ಲಿಯೂ ಇರಲಿ ಅಂತ ಹೇಳಿ ತಮ್ಮ ಒಂದು ಕಂಪನಿಯಲ್ಲಿ ಸೇರಿಸಿಕೊಂಡು ಅಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಹೋಗ್ತಾರೆ. ನೋಡಿ, ಹಳ್ಳಿ ಹಳ್ಳಿಯಲ್ಲಿ ಒಂದು ಇಡೀ ತಂಡಕ್ಕೆ ನಾಟಕವನ್ನೇ ಕಲಿಸುವಂಥ, ಸಂಗೀತವನ್ನು ಹೇಳಿಕೊಡುವಂಥ ಒಬ್ಬ ಗುರುವಿಗೆ ಗುಬ್ಬಿ ವೀರಣ್ಣನವರಂಥ ಒಂದು ದೊಡ್ಡ ಸಂಸ್ಥೆಗೆ ಹೋದಾಗ ಅಲ್ಲಿ ಸಿಗ್ತಾ ಇದ್ದಿದ್ದು ಸಣ್ಣ ಪುಟ್ಟ ಪಾತ್ರಗಳು. ಕಂಸನ ಸೇವಕನ ಪಾತ್ರ ಅಥವಾ ಕಂಸನ ಸಹೋದರ ಸುನಾಮ ಎನ್ನುವ ಪಾತ್ರ, ಹಿರಣ್ಯಕಶಿಪುವಿನ ಅನುಚರನ ಪಾತ್ರ, ಈ ರೀತಿಯ ಸಣ್ಣ ಪುಟ್ಟ ಪಾತ್ರಗಳೇ ಅವರಿಗೆ ಸಿಗ್ತಾ ಇದ್ದಿದ್ದು. ಆದರೆ ಯಾವತ್ತಿಗೂ ಅವರು ಕೆಲಸವನ್ನು ಅಸಡ್ಡೆಯಿಂದ ನೋಡಿದವರಲ್ಲ. ಎಷ್ಟೇ ಚಿಕ್ಕ ಕೆಲಸ ಸಿಕ್ಕಲಿ ಅದನ್ನು ಕಣ್ಣಿಗೊತ್ತುಕೊಂಡು ಮಾಡುವಂಥ ಒಂದು ಸ್ವಭಾವ ಅವರದ್ದು. ಹಾಗಾಗಿ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಆ ಪಾತ್ರಗಳಲ್ಲೇ ಒಂದು ತೃಪ್ತಿಯನ್ನು ಕಾಣ್ತಾ ಇರ್ತಾರೆ. ಆ ಕಂಪನಿಯಲ್ಲಿ ಮತ್ತೊಬ್ಬ ಕಲಾವಿದರು ಇರ್ತಾರೆ, ಆದವಾನಿ ಸುಬ್ಬಣ್ಣನವರು. ಅವರಿಗೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಶರೀರ ಶಾರೀರ ಎರಡೂ ತುಂಬ ಇಷ್ಟ ಆಗಿರುತ್ತೆ. ಅವರು ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ನೀನು ಹೀಗೆ ಸಣ್ಣ ಪುಟ್ಟ ಪಾತ್ರಗಳಲ್ಲೇ ಮಾಡ್ತಾಯಿದ್ರೆ ಅದಕ್ಕೆ ಫಿಕ್ಸ್ ಆಗಬೇಕಾಗತ್ತೆ, ಯಾವತ್ತಾದರೂ ಅವಕಾಶ ಸಿಕ್ಕಾಗ ದೊಡ್ಡ ಪಾತ್ರವನ್ನು ಮಾಡಬೇಕಾಗತ್ತೆ, ಹಾಗಾಗಿ ಈ ಒಂದು ಪಾತ್ರವನ್ನು ನೋಡ್ಕೊಳ್ಳಿ ಅಂತ ಹೇಳಿ ಕುರುಕ್ಷೇತ್ರ ನಾಟಕದ ಒಂದು ಪ್ರತಿಯನ್ನು ಕೊಟ್ಟು ಭೀಮನ ಪಾತ್ರವನ್ನು ಅಭ್ಯಾಸ ಮಾಡೋದಕ್ಕೆ ಹೇಳ್ತಾರೆ. ಪುಟ್ಟಸ್ವಾಮಯ್ಯನವರು ಎಂದಿನಂತೆ ತಮ್ಮ ಬಿಡುವಿನ ಸಮಯದಲ್ಲಿ ಆ ಭೀಮನ ಪಾತ್ರವನ್ನು ಕಂಠಪಾಠ ಮಾಡ್ಕೋತಾ ಇರ್ತಾರೆ. ಗುಬ್ಬಿ ವೀರಣ್ಣನವರ ಕಂಪನಿ ಅವತ್ತು ನಾಡಿನಾದ್ಯಂತ ಸಂಚರಿಸ್ತಾ ಇರುತ್ತೆ. ಯಾವುದೇ ಊರಿನಲ್ಲಿ ಜಾತ್ರೆ ಆಗಲಿ ಅಥವಾ ಇನ್ಯಾವುದೋ ಹಬ್ಬದ ಸಂದರ್ಭ ಆಗಲಿ, ಆಗ ಯಾರೋ ಒಬ್ಬರು ಕಂಟ್ರಾಕ್ಟರ್ ಕರೆಸಿ ಅವರಿಗೆ ನಾಟಕಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಒಮ್ಮೆ ಹಾಸನದಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಗುಬ್ಬಿ ವೀರಣ್ಣನವರ ಕಂಪನಿಯನ್ನು ಒಬ್ಬ ಕಂಟ್ರಾಕ್ಟರ್ ಕರೆಸ್ತಾರೆ. ಯಾವುದೇ ಒಂದು ಊರಿಗೆ ಮೊದಲ ಬಾರಿ ಕಾಲಿಟ್ಟಾಗ ಒಂದು ಸೀಸನ್ ನಾಟಕ ಅಂತ ಹೇಳಿ ತಮ್ಮ ಒಂದು ಮಾಸ್ಟರ್ ಪೀಸನ್ನು ಐದು ನಾಟಕಗಳನ್ನು ಆಡೋದು ಆವತ್ತಿಗೆ ರೂಢಿಯಲ್ಲಿತ್ತು. ಹಾಗಾಗಿ ಹಾಸನದಲ್ಲಿ ಐದು ದಿನಗಳ ಕಾಲ ಆರಂಭದಲ್ಲಿ ಕುರುಕ್ಷೇತ್ರ ನಾಟಕವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆಗ ಎಂ ಎನ್ ಗಂಗಾಧರ ರಾಯರು ಭೀಮನ ಪಾತ್ರವನ್ನು ಅಭಿನಯಿಸ್ತಾ ಇರ್ತಾರೆ. ಅದ್ಭುತವಾದ ಕಲಾವಿದರು. ಎರಡು ದಿನಗಳು ಕುರುಕ್ಷೇತ್ರ ನಾಟಕ ಕಿಕ್ಕಿರಿದ ಒಂದು ಪ್ರೇಕ್ಷಕರಿಗೆ ಪ್ರದರ್ಶನವಾಗುತ್ತೆ. ಎಂ ಎನ್ ಗಂಗಾಧರ ರಾಯರು ರಂಗದ ಮೇಲೆ ಅದ್ಭುತವಾಗಿ ಅಭಿನಯವನ್ನು ಮಾಡ್ತಾರೆ. ಆದರೆ ಬೇರೆ ಊರಿಗೆ ಹೋಗಿದ್ರಿಂದಲೋ ನೀರಿನ ವ್ಯತ್ಯಾಸದಿಂದಲೋ ಒಟ್ಟಿನಲ್ಲಿ ಸಹಜವಾಗಿ ಅವರಿಗೆ ಗಂಟಲು ಕಟ್ಟತ್ತೆ. ಯಾವ ಮಟ್ಟಕ್ಕೆ ಅಂದರೆ ಹಾಡು ಹೇಳೋದು ಹಾಗಿರಲಿ, ಸಂಭಾಷಣೆ ಹೇಳೋದು ಕಷ್ಟವಾಗಿರುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಆದರೆ ಕಾಂಟ್ರಾಕ್ಟ್ ಪ್ರಕಾರ ಇನ್ನೂ ಮೂರು ದಿನ ಕುರುಕ್ಷೇತ್ರ ನಾಟಕವನ್ನು ಮಾಡಲೇಬೇಕು. ಆಗ ಗುಬ್ಬಿ ವೀರಣ್ಣನವರಿಗೆ ಏನಪ್ಪ ಮಾಡೋದು ಅಂತ ಯೋಚನೆ ಹತ್ಕೊಳ್ಳುತ್ತೆ. ಅವರು ನೇರವಾಗಿ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಕಡೆ ನೋಡಿ, ಏನಯ್ಯ ನಾಳೆ ನೀನು ಭೀಮನ ಪಾತ್ರ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಪುಟ್ಟಸ್ವಾಮಯ್ಯನವರು ಅದಕ್ಕಾಗಿ ಸಿದ್ಧರಾಗಿದ್ದರಿಂದಾಗಿ, ಆಯಿತು ಸ್ವಾಮಿ ಮಾಡೋಣ, ಅದಕ್ಕೇನೀಗ ಅಂತ ನಿರುಮ್ಮಳವಾಗಿ ಉತ್ತರವನ್ನು ಕೊಡ್ತಾರೆ. ಗುಬ್ಬಿ ವೀರಣ್ಣನವರಿಗೂ ಆಶ್ಚರ್ಯ ಆಗುತ್ತೆ, ಇಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾರಲ್ಲ ಅಂತ. ಇದೆಲ್ಲಕ್ಕೂ ರಾಜಕುಮಾರ್ ಅವರೇ ಸಾಕ್ಷಿ. ಯಾಕೆಂದರೆ ಆ ಹಾಸನದ ಕ್ಯಾಂಪಿಗೆ ರಾಜ್ಕುಮಾರ್ ಅವರನ್ನು, ಅಂದರೆ ಮುತ್ತುರಾಜನನ್ನು ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ತಂದೆಯ ಜೊತೆ ಬಂದಿದ್ದಂಥ ಬಾಲಕನಿಗೂ ಸಹ ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂತ ಹೇಳಿ ಸಣ್ಣ ಪುಟ್ಟ ಪಾತ್ರಗಳನ್ನು ಕೊಡ್ತಾ ಇರ್ತಾರೆ. ಅಂದರೆ ಗುಂಪಲ್ಲಿ ಗೋವಿಂದ ಅಂತಾರಲ್ಲ, ಆ ರೀತಿಯ ಪಾತ್ರಗಳು ಅದನ್ನೂ ಕೂಡ ರಾಜ್ಕುಮಾರ್ ಅವರು ನಿರ್ವಹಣೆ ಮಾಡಿದ್ದಾರೆ. ಮೂರನೇ ದಿನ ನಾಟಕ ಆರಂಭ ಆಗುತ್ತೆ. ಭೀಮ ರಂಗದ ಮೇಲೆ ಬರ್ತಾನೆ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಕಂಚಿನ ಕಂಠ, ಆ ಒಂದು ಶರೀರ, ಜೊತೆಗೆ ಅದ್ಭುತವಾಗಿ ಕಂದ ಪದ್ಯಗಳನ್ನು ಹೇಳ್ತಾ ಇದ್ದಂಥ ಒಂದು ಶಾರೀರ, ಇವೆಲ್ಲವನ್ನು ನೋಡಿ ಪ್ರೇಕ್ಷಕರು ಮಂತ್ರಮುಗ್ಧರಾಗ್ತಾರೆ. ಮತ್ತೆ ಮೂರು ದಿನಗಳ ನಾಟಕ ಮುಗಿಯುವ ಹೊತ್ತಿಗೆ ಭೀಮನ ಪಾತ್ರ ಇವರ ಪಾಲಿಗೆ ಫಿಕ್ಸ್ ಆಗುತ್ತೆ. ನಾನು ಆಗಲೇ ರಾಜ್ಕುಮಾರ್ ಅವರು ಅನೇಕ ಗುಣಗಳನ್ನು ತಂದೆಯಿಂದನೇ ಕಲ್ತಿದ್ದು ಅಂತ ಹೇಳಿದೆ. ಆ ಮಾತಿಗೆ ಪುರಾವೆಯಾಗಿ ರಾಜ್ಕುಮಾರ್ ಅವರಿಗೂ ಕೂಡ ಗುಬ್ಬಿ ವೀರಣ್ಣನವರ ಕಂಪನಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನೇ ಮಾಡ್ತಾ ಇರ್ತಾರೆ. ಒಂದು ಸಂದರ್ಭದಲ್ಲಿ ಇದೇ ರೀತಿಯಾಗಿ ಅವರಿಗೂ ಸಹ ಒಂದು ದೊಡ್ಡ ಪಾತ್ರವನ್ನು ಮಾಡುವಂಥ ಅವಕಾಶ ಸಿಗುತ್ತೆ. ಆ ಒಂದು ಸನ್ನಿವೇಶವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ರಾಜ್ಕುಮಾರ್ ಅವರಲ್ಲಿ ಸತ್ಯಸಂಧತೆ, ಪ್ರಾಮಾಣಿಕತೆ, ಇನ್ನೊಬ್ಬರಿಗೆ ಮೋಸ ಮಾಡಬಾರ್ದು, ಬೇರೆಯವರ ಹಣವನ್ನು ನಾವು ಲಪಟಾಯಿಸಬಾರ್ದು, ಈ ಗುಣಗಳೆಲ್ಲ ಹೇಗೆ ಬೆಳೀತು ಅಂದರೆ ಅದು ಕೂಡ ತಂದೆಯಿಂದ ನೋಡಿ ಕಲಿತಿದ್ದು. ಅದಕ್ಕೆ ಪುರಾವೆಯಾಗಿ ಒಂದು ಸಂಗತಿಯನ್ನು ಅವರೇ ಹೇಳ್ಕೊಂಡಿದ್ದಾರೆ. ಒಮ್ಮೆ ಗುಬ್ಬಿ ವೀರಣ್ಣನವರ ಕಂಪನಿ ಮದ್ರಾಸಿನಲ್ಲಿ ಕ್ಯಾಂಪ್ ಮಾಡಿರುತ್ತೆ. ಮದ್ರಾಸಿನ ಕ್ಯಾಂಪ್ ಮುಗಿದ ಮೇಲೆ ಮುಂದಿನ ಕ್ಯಾಂಪ್ ಕೋಲಾರಕ್ಕೆ ಹೋಗಬೇಕಾಗಿರುತ್ತೆ. ಆ ಮಧ್ಯದಲ್ಲಿ ಒಂದು ವಾರದ ಒಂದು ಬಿಡುವು ಸಿಕ್ಕಿರುತ್ತೆ. ಅವತ್ತಿನ ಕಾಲದಲ್ಲಿ ಯಾರೇ ಮದ್ರಾಸ್ ಕಡೆ ಹೋದ್ರೂ ಬರುವಾಗ ತಿರುಪತಿಯ ದರ್ಶನ ಮಾಡಿ ಬರೋದು ಒಂದು ರೂಢಿ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಕೂಡ ತಿರುಪತಿಗೆ ಹರಕೆ ಹೊತ್ಕೊಂಡಿರ್ತಾರೆ. ಅವರ ಕೇಶರಾಶಿ ಅಗಾಧವಾಗಿ ಗಂಗಾವತರಣದಲ್ಲಿ ಶಿವನ ಕೇಶ ಬೆಳೆದ ಹಾಗೆ ಬೆಳೆದಿರುತ್ತೆ. ಹಾಗಾಗಿ ಮುಡಿ ಕೊಟ್ಟು ಬರಬೇಕು ಅಂತ ತೀರ್ಮಾನ ಮಾಡಿರ್ತಾರೆ. ಮುತ್ತುರಾಜನೂ ಸೇರಿದಂತೆ ಅಲ್ಲಿ ಅವರ ಜೊತೆಗೆ ಇದ್ದ ಕುಟುಂಬದ ಎಲ್ಲ ಸದಸ್ಯರನ್ನು ಕರ್ಕೊಂಡು ರೈಲ್ವೆ ಸ್ಟೇಷನ್ನಿಗೆ ಹೋಗ್ತಾರೆ. ತಿರುಪತಿಗೆ ಟಿಕೆಟ್ ಬುಕ್ ಮಾಡಿರ್ತಾರೆ. ರೈಲು ಹೊರಡೋದಕ್ಕೆ ಇನ್ನು ಕೆಲವೇ ಸಮಯ ಇರುತ್ತೆ, ಹತ್ತು ಹದಿನೈದು ನಿಮಿಷಗಳಿರುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ಪುಟ್ಟಸ್ವಾಮಯ್ಯನವರಿಗೆ ಏನೋ ಜ್ಞಾಪಕ ಬಂದು, ಅಯ್ಯಯ್ಯೋ ಎಂಥ ಕೆಲಸ ಆಗೋಯ್ತು ಅಂತಾರೆ. ಆಗ ಮುತ್ತುರಾಜ ಹಾಗೂ ಬೇರೆಯವರೆಲ್ಲ ಕೇಳ್ತಾರೆ, ಏನಾಯಿತು ಅಂತ. ಇಲ್ಲ, ನಾವು ಕ್ಯಾಂಪ್ ಮಾಡಿದ್ವಲ್ಲ, ಆ ಪಕ್ಕದಲ್ಲಿ ಒಂದು ಅಂಗಡಿಯಲ್ಲಿ ನಾನು ಎಲೆ ಅಡಿಕೆ, ಹೊಗೆ ಸೊಪ್ಪು ಇದನ್ನೆಲ್ಲ ತಗೋತಾ ಇದ್ದೆ, ಅಲ್ಲಿ ಲೆಕ್ಕ ಬರ್ಸ್ತಾ ಇದ್ದೆ, ಅವನಿಗೆ ಎರಡು ಕಾಸು ನಾನು ಸಾಲ ಉಳಿಸಿದ್ದೀನಿ, ಅದನ್ನು ಕೊಟ್ಬಿಟ್ಟು ಬರಬೇಕು. ಮನಿ ಆರ್ಡ್ರ್ ಆದರೂ ಮಾಡೋಣ ಅಂತ ಹೇಳಿದ್ರೆ ಅವನ ಅಡ್ರೆಸ್ಸು ಗೊತ್ತಿಲ್ಲ, ಇನ್ನು ಯಾವತ್ತು ನಾನು ಮದ್ರಾಸಿಗೆ ಬರ್ತೀನೋ ಏನೋ ಗೊತ್ತಿಲ್ಲ, ಅವನ ಋಣವನ್ನು ನಾನು ಹೇಗೆ ತೊಗೊಂಡು ಹೋಗಲಿ ಅಂತ ಹೇಳಿ ಪೇಚಾಡ್ಕೋತಾರೆ. ತಕ್ಷಣ ನಾನು ಈಗ ಬಂದುಬಿಡ್ತೀನಿ ಅಂತ ಹೇಳಿ ಅಲ್ಲೇ ಇದ್ದಂಥ, ಸ್ವಲ್ಪ ದೂರದಲ್ಲೇ ಇದ್ದಂಥ ಅಂಗಡಿಗೆ ಓಡಿ ಓಡಿ ಹೋಗ್ತಾರೆ. ಇವರು ಓಡಿ ಬಂದಿದ್ದನ್ನು ನೋಡಿ ಅಂಗಡಿಯಾತ ಗಾಬರಿಯಾಗಿ ಏನಾಯಿತು ಅಂತ ಕೇಳ್ತಾನೆ. ಇಲ್ಲಪ್ಪ, ನಿನಗೆ ಎರಡು ಕಾಸು ಕೊಡಬೇಕಾಗಿತ್ತು, ನಾನು ಮರ್ತುಬಿಟ್ಟಿದ್ದೆ, ಈಗ ರೈಲಲ್ಲಿ ತಿರುಪತಿಗೆ ಹೊರಟಿದ್ದೀನಿ, ಈಗ ಜ್ಞಾಪಕ ಬಂತು, ತಗೋ ಅಂತ ಹೇಳಿ ಆ ಹಣವನ್ನು ಕೊಡ್ತಾರೆ. ನೋಡಿ, ಒಂದು ಆಣೆಗೆ ಹನ್ನೆರಡು ಕಾಸು, ಹದಿನಾರು ಆಣೆಗೆ ಒಂದು ರೂಪಾಯಿ, ಅಂದರೆ ಒಂದು ಕಾಸಿನ ಬೆಲೆ ಎಷ್ಟು? ಆ ಎರಡು ಕಾಸನ್ನು ಸಹ ಅವನ ಋಣವನ್ನು ನಾನು ಇಟ್ಕೋಬಾರ್ದು ಅಂತ ಹೇಳಿ ಓಡಿ ಹೋಗಿ ಅವನಿಗೆ ಕೊಟ್ಟು ವಾಪಸ್ ಬರ್ತಾರೆ. ಹಾಗೆ ಅವರು ಕೊಟ್ಟಾಗ ಆ ಅಂಗಡಿ ಆತನಿಗೆ ಮನಸ್ಸು ತುಂಬಿ ಬರುತ್ತೆ. ಇವತ್ತಿನ ಕಾಲದಲ್ಲಿ ಇಂಥ ಪ್ರಾಮಾಣಿಕರಿದಾರ ಅಂತ ಹೇಳಿ ಒಂದು ಸಣ್ಣ ಬುಟ್ಟಿಯಲ್ಲಿ ಒಂದು ಕಟ್ಟು ವೀಳ್ಯದೆಲೆ, ಒಂದಿಷ್ಟು ಅಡಕೆಯನ್ನು ಪಟ್ನ ಕಟ್ಟಿ, ಒಂದಿಷ್ಟು ತಂಬಾಕನ್ನು ಇಟ್ಟು, ಇದು ನನ್ನ ವಿಶ್ವಾಸದ ಒಂದು ದ್ಯೋತಕ, ಇದನ್ನು ನೀವು ತಗೋಬೇಕು ಅಂತ ಹೇಳಿ ಅವರಿಗೆ ಕೊಟ್ಟು ಕಳಿಸ್ತಾನೆ. ಆಗ ಪುಟ್ಟಸ್ವಾಮಯ್ಯನವರು ಹೇಳ್ತಾರೆ, ನೋಡು, ನಾನು ಪ್ರಾಮಾಣಿಕನಾಗಿ ಎರಡು ಕಾಸನ್ನು ನಿನಗೆ ಹಿಂದಿರುಗಿಸಿ ಕೊಡೋಕೆ ಬಂದೆ, ನೀನು ನನಗೆ ಮೂರು ರೂಪಾಯಿಯಷ್ಟು ವಸ್ತುಗಳನ್ನು ಕಾಣಿಕೆಯಾಗಿ ಕೊಡ್ತಾ ಇದೀಯಾ, ನಿನ್ನನ್ನು ಆ ತಿರುಪತಿ ತಿಮ್ಮಪ್ಪ ಕಾಪಾಡಲಿ ಅಂತ ಹೇಳಿ ವಾಪಸ್ ಬಂದು ರೈಲನ್ನು ಹತ್ತುತ್ತಾರೆ. ಆವತ್ತಿನಿಂದಲೇ ರಾಜ್ಕುಮಾರ್ ಅವರು ತೀರ್ಮಾನ ಮಾಡ್ತಾರೆ, ಇನ್ನೊಬ್ಬರ ಕಾಸಿಗೆ ನಾವು ಆಸೆ ಪಡಬಾರ್ದು, ಯಾವತ್ತೂ ಸಾಲವನ್ನು ಉಳಿಸ್ಕೋಬಾರ್ದು, ಅತಿ ಆಸೆಯನ್ನು ಯಾವತ್ತೂ ಪಡಬಾರ್ದು, ನಮ್ಮದಲ್ಲದ ದುಡ್ಡಿಗೆ ನಾವು ಹಾತೊರಿಬಾರ್ದು. ಈ ಗುಣಗಳನ್ನೆಲ್ಲ ಅವರು ತಂದೆಯಿಂದಲೇ ಕಲ್ತಿರೋದು. ಇನ್ನು ರಾಜ್ಕುಮಾರ್ ಅವರು ಸಣ್ಣ ಪುಟ್ಟ ಪಾತ್ರಗಳನ್ನು ವಹಿಸ್ತಾ ರಂಗದ ಮೇಲೆ ಒಂದು ದೊಡ್ಡ ಪಾತ್ರವನ್ನು ಅಭಿನಯಿಸಿದ್ದು ಹಾಗೂ ಮೊದಲ ದಿನ ಬೇಡರ ಕಣ್ಣಪ್ಪ ಚಿತ್ರದ ಮೊದಲ ಶಾಟ್ ಯಾವ ರೀತಿ ಇತ್ತು, ಅವತ್ತಿನ ಅನುಭವ ಏನಿತ್ತು, ಇದೆಲ್ಲವನ್ನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ನಮಸ್ಕಾರ.